ಗಡ್ಬಡಿಸಿ ನಾನು ನೀರಿಗೆ ಹೊಂಟ್ರ, ಗಡ್ಬಡಿಸಿ ನಾನ ನೀರಿಗೆ ಹೊಂಟ್ರ, ನೋಡ್ತಾನ ನನ್ನ ಟಪ್ಪವ, ನನ್ನ ನೋಡ್ತಾನ ನನ್ನ ಟಪ್ಪವ, ನೋಡ್ತಾನ ನನ್ನ ಟಪ್ಪವ, ನನ್ನ ನೋಡ್ತಾನ ನನ್ನ ಟಪ್ಪವ. ಕಾಮಾವ जायला उशीर झाला, कामावर जायला उशीर जायला, बघताय रिक्षावाला, वाट माझी बघताय रिक्षावाला, बघताय रिक्षावाला, वाट माझी बघताय रिक्षावाला. सकाळ सकाळी लागलाय डोला, सकाळ सकाळी लागलाय डोला, बघताय रिक्षावाला, वाट माझी बघताय रिक्षावाला, बघताय रिक्षावाला, वाट माझी बघताय रिक्षावाला. ಒಲ್ಲೆ ಯವ್ವನ. ಅಲ್ರಿ, ಈ ಪ್ರೀತಿ ಪ್ರೇಮದ ಹುಚ್ಚು ಮದ್ವಿ ಅಲ್ಲ ಹೊರೆಯದ ಹುಡುಗರು ಒಟ್ಟ ತಗೋಬಾರ್ದ್ರಿ. ಈ ಹುಚ್ಚು ತಗೊಂಡ್ರ ಅವನು ಒಟ್ಟ ನಿದ್ದಿನ ಬರೋದಿಲ್ರಿ. ಒಂದಿಳೆ ನಿದ್ದೆ ಬಂದ್ರ ಅವನು ಗುದ್ದಿ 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 ಎಬ್ಸತ್ರಿ. ಎದ್ದು ಕುಂತ್ರ ಸಾಕು ಎದ್ದೆದ್ದ ಬಿಡ್ತೈತ್ರಿ ಎದ್ದಿ ಗುಂಡಿಗೆ. ಇದು ಹಿಂಗ್ಯಾಕಾಗತ್ತ? ಹಾ, ನಾ ಮದ್ವೆ ಎಲ್ಲಾರಕ್ ಹಿಂಗಾಗತ್ತೆ. ನಾನಾ ಜಲ್ದಿ ಮದ್ವೆ ಆತ್ನಿ ಅಂದ್ರ ನನಗೆ ಹಿಂಗ್ಯಾಕಾಕೈತಿ? ಈ ದಾರಿಗೆ ಹೋದ್ರ ಮಾಸ್ತರ್ನ ಕಾಟ, ಈ ದಾರಿಗೆ ಹೋದ್ರ ನೀರ್ ನರ್ಸನ್ ಕಾಟ. ಅಲ್ರಿ, ನರಸ ಅಂದ ಕೂಡ್ಲೆ ನೆನಪಾತ್ ನನಗ. ಮೂರ್ ದಿನ ಆತ್ರಿ ನಮಗ್ ಹೊಡಕ ನೀರ್ ಬಿಲ್ಲಾರ್ದ ಮೂರ್ ದಿನ ಆತು. ಎಲ್ಲಿ ಹೋಗಿರ್ಬೇಕ ನರ್ಸ? ಇವ್ರ ಹೆಣ ಎತ್ತರ ಗೊತ್ತಾಗೈತ್ ನಂದು ಇವತ್ತು.
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತು ಸಂಗವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತು ಸಂಗವ್ವ. ಹಿಡಿದು ಉಡಬೇಕು ನಿಂಗವ್ವ, ತಡಿ ಮರಿ ಮಾಡಿ ಮುಳು ಮುಳು ನುಂಗವ್ವ.
ಹೌದ? ಆಹಾ,
ಹಿಡಿದು ಉಣಬೇಕು ನಿಂಗವ್ವ, ತಡಿ ಮರಿ ಮಾಡಿ ಮುಳು ಮುಳು ನುಂಗವ್ವ.
ಹೌದಾ?
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತು ಸಂಗವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತು ಸಂಗವ್ವ.
ಮಾಡೋಲ್ತ
ಏನ ಸುಂದ್ರಿ ತಳ
ಎಬ್ಸ ತಡಿ, ಯಾಕೆ ಅವಸರ ಮಾಡ್ತೀನಿ? ನಾವೊಂದು ಎಬ್ಸೋದು ಬ್ಯಾಡನು, ನಿಂದ ಆಟ ನೀ ಎಬ್ಸವನು.
ನಿಂದ ಎಬಸ್ ಹೋಲ್, ನಿಂದ ಎಬಸ್ ಎಬಸ್.
ಮತ್ತಡಿ ಯಾಕೆ ಅವಸರ ಮಾಡ್ತಿ? ನೀ ಡ್ರೈವರ ಓ ನನ್ನ ಹಳೆ ಲವರ, ಏ ನೀ ಡ್ರೈವರ ನನ್ನ ಹಳೆ ಲವರ, ಆಗ್ಬೇಡ ದೂರ, ಆಗ್ಬೇಡ ದೂರ, ಆಗ್ಬೇಡ ದೂರ, ಆಗ್ಬೇಡ ದೂರ. ನೀ ಡ್ರೈವರ ಓ ನನ್ನ ಹಳೆ ಲವರ, ಏ ನೀ ಡ್ರೈವರ ನನ್ನ ಹಳೆ ಆ ಬಡ ದೂರ, ಆ ಬಡ ದೂರ, ಆ ಬಡ ದೂರ, ಆ ಬಡ ದೂರ.
ಏನ ಸುಂದ್ರಿ, ತಳ ತಳ ಕೊಡ ಹಿಡ್ಕೊಂಡ್ ತಕ ತಕ ಕುಣ್ಕೊಂತ ನಿಂತೀಯಲ್ಲ, ನಿಂದ ಕೇಳ್ತತನ ನಂದು ಬೇಕು ಬೇಕು ಅಂತ.
ಏ ನಿನ್ನವನ ಪೆಂಡ್ರಿ, ನಂದನ್ ಕೇಳ್ತತ್ಲೆ ಬೇಕು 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 ಅಂತ.
ಏ ಏ, ಏನಿಲ್ಲ, ನನ್ನ ಮನಸ್ಸು ಕೇಳ್ತದ ನಿಂದು ಬೇಕು ಬೇಕು ಅಂತ.
ಮನಸ್ಸ ಮದುವೆ
ಮದಿವೆ ಮದಿವಿ.
ಮತ್ ಹಿಂಗನ್ನ ನನ್ನ ಮದ್ವೆ ತಗೊಂಡ ನೀ ಏನ ಮಾಡ್ತಿಲೆ ಮಾನಗೇಡಿ? ಅಲ್ಲ, ನೀರ್ ಬಿಡು ನರ್ಶ ಅಂದ್ರ ಸಾಕು, ಮೂರ್ ದಿನಕ್ಕೊಮ್ಮೆ ಯಾರ್ ದಿನಕ್ಕೊಮ್ಮೆ ನೀರ್ ಬಿಡ್ತಂತ ಹೇಳ್ತಾರಲೇ ಊರಾಗಿನ ಮಂದಿ. ಅಲ್ಲಲೇ ನಿನ್ನ ಬಾಬಾಗಿನ ಜಲ್ಲ ಪುಟ್ಯಾಕತ್ತೈತು, ಏನ ಬತ್ತಿ ಬರ್ಬರ್ದಾಗಿ ಹೋಗೈತು, ನಿನಗೇನ್ ಅರ್ಥ ಆಗವಲ್ದು ನೋಡು.
ಏ ಏ ಏ ನಿನ್ನವನ ನಮ್ಮ ಬಾಯಾಗಿನ ಜಲ ಇನ್ನೂ ಬತ್ತಿಲ್ಲ.
ಯಾಕ
ಕಾರಂಜಿ ಪುಡ್ದಂಗ ಹಂಗ ಚಿಲಿ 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 ಅಂತ ಪುಟಿತತಿ. ನಮ್ಮ ನಳದಂದ ಪವರ್ ನಿನಗಿನ ಗೊತ್ತಿಲ್ಲ.
ನಿಂದ
ಯಾಕರ ಬರಬಾರ್ದು ಬಂತು ಅಂದ್ರ ನಿಂದ ಕೊಡ ತೂತ್ ಬಿದ್ದು ಹೋಗತ್ ನೋಡ್ ಮತ್ತ.
ಹ್ಮ್ ನನಗ ಗೊತ್ತಿಲ್ಲ ನಿನ್ನ ನಾಳದ ಪವರ್ ಚುಲ್ ಅಂತ ಜಿಗಿತೈತಂತೆ, ನಾ ಚುಲ್ ಅಂತ. ಅಲ್ಲ, ಇನ್ನು ನಳ ಬಂದಿರಂಗಿಲ್ಲ, ಒಂದ್ ನಮೂನಿ ಸೌಂಡ್ ಹಿಂಗ್ ಸೌಂಡ್ ಬರುತ್ತೆ. ಅವೇನು ಪೊರಸಲ ಬರ್ತಂತ ಮಾಡ್ರಿ, ನೀರು ಬರಂಗಿಲ್ಲ. ಹೆಂಗಂದೆ ಅದು? ಒಂದೊಂದು ಹನಿ ಥಟ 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 ಹಿಂಗ ಚಾಲೂ ಮಾಡ್ತೈತಿ. ಅದೇ ನನ್ನ ಪೂರ್ತಿನ ಕೊಡ ತುಂಬತೈತೇನ ಚಾಲನ ಜೋಲ ಮಾರಿ ಹಾಕಾಕ. ಅಲ್ಲ, ಹಿಂಗಾದ್ರ ನನ್ನ ಕೂಡ ಯಾವಾಗ ತುಂಬಕ್ಲೆ ನಿನ್ನವನ ಪಿಂಡ್ರಿ?
ಏ ಏ, ಏ ನಿನ್ ನವನ ನಮ್ ನಳಕ್ ನೀ ಒಬ್ಬಾಕೆ ಬರ್ತೀಯೇನು?
ಯಾಕೋ ಬಾಳ ಮಂದಿ ಇವಾಗ
ಎಷ್ಟು ಹೆಂಗಸರು ಬರ್ತಾರ, ಒಬ್ಬೊಬ್ರು ಕೊಡ ನೋಡ್ಬೇಕು
ಹೆಂಗಿರ್ತಾವ
ಎಂತಿಂತಾವಿರ್ತಾವ. ಈಗ ನೀನ್ ಕೊಡ ಇಟ್ಟಿದಿ, ಹೆಂಗ ತಳ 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 ಹೊಳಿತೈತ್ ನೋಡು.
ಇಟ್ಟಿನಿ.
ಅಲ್ಲ ಸುಂದ್ರಿ, ನಿನ್ನ ಕೊಡ ಸಣ್ಣದಾದ್ರೂ ಪರವಾಗಿಲ್ಲ, ನಿಂದು ಕೊಡದ್ದು ಬಾಯಿ ಬಾಳ ದೊಡ್ಡದೈತ್ ನೋಡುವ.
ಏನು ಏನು ನಂದು ಕೊಡದ ಬಾಯಿ ಬಾಳ ದೊಡ್ಡದೈತೆ.
ಏ ಬಾಳ ದೊಡ್ಡದೈತಿ.
ಹ್ಮ್
ಇಷ್ಟು ಸಣ್ಣ ಕೊಡಕ್ ಇಷ್ಟು ದೊಡ್ಡ ಬಾಯಿ ಇರಬಾರ್ದು.
ಹ್ಮ್
ಕೊಡದ್ ಲಕ್ಷಣನಲ್ಲ, ಸ್ವಲ್ಪ ಕಡದ ಬಾಯಿ ಹತ್ತಿ ಮಾಡ್ಸ್ಕೊಂಬೋಗ.
ಲೇ, ಅದೇ ನನ್ನ ಕೈ ಅಂದನು ಹುಟ್ಟ ಹೊತ್ನ ಕಂಬಳಿಯಿಂದ ಹಿಂಗ ಬಂದಿರ್ತಾವ ಇವು. ಅದನ್ನ ಹೆಂಗ ಹತ್ತಿ ಮಾಡ್ಸಕ್ ಬರ್ತೈತಿ? ಬೇಕಾದ್ರೆ ಇನ್ನ ಅಗೂಲ ಮಾಡ್ಸ ಅಂತ ಹೇಳ್ಬೇಕಾರ. ಹ್ಮ್, ಆಗಲ ಮಾಡಿಸ್ತೇನೆ, ಹತ್ತಿ ಮಾಡ್ಸ ನನಗ ಮಾಡ್ಸಕ್ ಆಗುದಿಲ್ಲ.
ಏ ಏ ಬ್ಯಾಡ ಸುಂದ್ರಿ, ನೀ ಹತ್ತಿ ಮಾಡ್ಸೋದು ಬೇಡ, ಹಿಂಗ ಹಗಲ್ ಮಾಡ್ಸೋದು ಬೇಡ.
ಹ್ಮ್
ಈಗ ಹೆಂಗೈತ್ ನೋಡು, ಹಂಗ ಇರ್ಲಿ. ಮತ್ ಮೂರ ಬುಟ್ಟಿಯಾಗಿ ಮೂಲ್ಯಾ ಕುಂತು ಹೋದಿತ್ತ.
ಮತ್ ಅದಕ್ಕೆ ಬರ್ಲಿಲ್ಲ ಹಂಗಾಕತ್ ನೋಡ ನಿಂದ ಕೊಡ.
ಹಿಂಗಾರ ನಾ ಬೇರೆ ತಿಳ್ಕೊಂಡಿದ್ದೆ. ಅದಿರ್ಲಿ ರೋಷ, ನೀ ಇತ್ಲಾಗ ಎಲ್ಲಿ ಹೊಂಟಿ?
ಇಲ್ಲೇ ಈಚೆ ಕಡಿ ಓಣ್ಯಾಗ ಆಚೆ ಕಡಿ ಓಣ್ಯಾಗ ನೀರ್ ಬಿಡಾಕ್ ಹೊಂಟಿದ್ದೆ. ನಾವು ಹೋಗೋದ್ ಯಾಕಾರ ಲೇಟ್ ಆತು ಅಂದ್ರ ಈ ದೊಡ್ಡ ಮನಿ ವಂಕಾರ್ಯಪ್ಪಂದ ಒಂದ ಕಿರಿಕಿರಿ, ಯಾಕ ಇನ್ನು ನಳದ ನೀರ ಬರುವಲ್ಲ ಅಂತ ಅವನು ಹೇಳಣ.
ಹಾ ಹಾ ಯಾರಿಗೆ?
ನನಗೆ ನನಗೆ ಹ್ಮ್
ನಿನಗ? ನೋಡ್ ದೋಸ್ತ, ನೀ ಯಾರಿಗೆ ನೀರು ಬಿಡ್ತೀಯೋ ಬಿಡ್ತೀಯೋ ನನಗ್ ಗೊತ್ತಿಲ್ಲ.
ಏ ತಡಿ ತಡಿ ತಡಿ, ಎಲ್ಲಿ ಹೊಂಟಿ?
ಹೇಳ ಮನೆಗೆ
ಇನ್ನು ಆಚೆ ಕಡಿ ಓಣಿ ಹೋಗಿಲ್ಲ ನಾನು, ತಡಿ.
ಯಾವಾಗ ಬರೋದು? ಟೈಮ್ ಹನ್ನೆರಡು ಆತು,
ಇಪ್ಪತ್ತೈತಿ ಇಪ್ಪತ್ತೈತಿ ತಡಿ ತಡಿ, ಸಮಾಧಾನ
ಹನ್ನೆರಡು ಆತು. ಯಾಕಂತ ಹೇಳ, ಇವತ್ತ ವ್ಯಾಲೆನ್ಸ್ ಡೇ ಐತಿ. ನಾ ಎಲ್ಲರಿಗೂ ಒಳಗ ಪ್ರಪೋಸ್ ಮಾಡ್ಬೇಕು ಇನ್ನ ಒಂದ್ ನಾಲ್ಕು ಮಂದಿಗೆ.
ಮಾಡೋನ್ ತಡಿ ತಡಿ. ಇನ್ನು ಆಚೆ ಕಡಿ ಓಣಿ ಹೋದ್ರ ಆ ಅಂಗಡಿ ಬಸಪ್ಪದ ನೋಡು, ಅಂಗಡಿ ಬಸಪ್ಪ, ದೊಡ್ಡ ಮನಿ ಬಸಪ್ಪ.
ಹಾ ಯಾರು? ಆ ನಮ್ ಕಾಕ.
ಹಾ ಯಾಕ ನಾಳ್ದ ನೀರ ಬರುವಲ್ವಲ್ಲ, ಪೈಪ್ನ್ಯಾಗ ಏನಾರ ಕುಂತ್ಕಿಂತತನ ನೋಡು, ಜೋರ ಬಿಡು ಕಿತ್ಕೊಂಡ್ ಬರ್ತೈತಿ ಅಂತ ಅವನ ನಾನು ಎಲ್ರಿಗೂ ಬಿಟ್ಟು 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 ಸಣ್ಣ ಕಾಯಾಕತ್ತೇವ್ ನೋಡ್ ನಮ್ಮ ನಳ.
ಹಾ ಹ್ಮ್ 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 ಅದಕ್ಕ ಹಿಂಗ ಹೊಡಪತ್ ನಾಯಿ ಆದಂಗ ಆಗಿಲ್ಲ ನೀನ್ ಎಲ್ಲಾರ್ಗೆ ಬಿಟ್ಟು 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 ಬಿಟ್ಟು.
ಏ ನನಗೇನಾಗೈತಿ,
ಕೇಳ ನರಸ್ಯ, ಒಂದ ಮಾತು ಕೇಳ, ನೀ ಯಾರಿಗೆ ನೀರು ಬಿಡ್ತೀಯೋ ಬಿಡ್ತೀಯೋ ನನಗ್ ಗೊತ್ತಿಲ್ಲ. ನಾ ಅಂತ ನಾಳೆನ ಪಬ್ಲಿಕ್ ಟ್ಯಾಂಕಿಗೆ ಹೋಗೋದಿಲ್ಲ, ನಿನ್ನ ಹತ್ರನ ಬರ್ತೀನಿ. ನಿನ್ನ ಬಿಟ್ಟು ಕಳ್ಸ ನನಗ.
ನೀ ಅಷ್ಟ ಮಾಡ, ಸೀದಾ ನೀ ಅಲ್ಲಿಗೆ ಬಾ, ನೀ ಸಾಕಾಗತನ ಬಿಡ್ತೀನಿ.
ಹ್ಮ್
ಆದ್ರೆ ನೀ ಬೆಳಗ ಮುಂಜಾನೆ ಮಾತ್ರ ಬರಕ್ ಹೋಗ್ಬೇಡ.
ಹ್ಮ್ ಯಾಕ
ಇಲ್ಲ ಅಂದ್ರೆ ಹೊತ್ತು ಮುಳುಗಾಸನ ಬಾ, ನಮ್ಮ ಟ್ಯಾಂಕಿ ಒಳ ನೀರು ಫುಲ್ ಇರ್ತಾವ, ನೀ ಸಾಕಾಗತನ ಬಿಟ್ಟು ಕಳಿಸ್ತಾನೆ.
ಅಕಸ್ಮಾತ್ ಬಿಡ್ಲಿಲ್ಲ ಅಂದ್ರ? ಇಲ್ಲ, ಹಾ ಅವ ಬಿಡ್ಲಿಕ್ಕಂದ್ರ ಅವಾರ ಬಿಡ್ತಾನ ಕಡಿಕ.
ಎಂತೆಂತ ಮುಳ್ಮುದಿಕೇರಿಗೆ ಬಿಟ್ಟಿನಂತ ಅಲ್ಲ, ಇಲ್ಲಿ ಕೇಳಿಲ್ಲ, ಎಂತೆಂತ ಮುಳ್ ಮುದುಕೇರಿಗೆ ಬಿಟ್ಟಿನಂತ, ನಿನ್ನಂತ ಹರಿಯದ ಹುಡುಗಿಯರಿ ಬಿಡ್ಲಿಲ್ಲ ಅಂದ್ರೆ ಈ ನೌಕರಿನಾರ ಯಾಕೆ ಮಾಡ್ಬೇಕು ಅಂತಾನೆ.
ಹೇಳ ಮುರ್ದಿ ಅದನ.
ಅದ್ ಮುರಿಯಲ್ಲ ಅದ.
ಹ್ಮ್ ಹರಿಯಂತದ್ದ ನಿಂದ
ನೀ ಬಂದರ ನೋಡ, ನೀ ಬಿಟ್ಟು ಕಳಿಸ್ತಾನಿ.
ಏನು ಬಿಡ್ತಿ?
ಏ ಏ ಏ ಏನ್ ತಿಳ್ಕೊಂಡಿದ್ದಿ?
ಹ್ಮ್ ಹೇಳ ಮತ್ತ.
ನೀರ್ ಬಿಡ್ತಾನ ನೀರ.
ಹಿಂಗ ನಾ ಬೇರೆ ತಿಳ್ಕೊಂಡಿದ್ದೆ. ನೋಡ್ ದೋಸ್ತ, ನೀ ಕೌನ್ಸಿಂಗ್ ಒಟ್ಟ ಕುಟ್ಯ ಕಟ್ಬೇಡ. ಯಾಕೆ ಗೊತ್ತನು? ಮೊದ್ಲ ಬರಗಿಟ್ ನಿಂತಾರ ಹುಡುಗರು. ನೀವು ಒಂದಂದೆ ಮತ್ತೆ ಬೇರೆ ವಿಚಾರ ಮಾಡ್ತಾರ ಅವ್ರು. ಚಂದ ಬಿಡಿಸಿ ಬಿಡಿಸಿ ಹೇಳ್ಬೇಕು ನಮಗ. ನೀರ್ ಬಿಡ್ತೀಯ?
ಹಾ ಬಾ ನೀನ್.
ಈಗ ಹೋಗ್ತೀನಿ, ನಾಳೆ ನಿಮ್ ಟ್ಯಾಂಕಿ ಬರ್ತೀನಿ.
ಏ ಏ
ಇವ್ ಎಲ್ಲ ಬಗ್ದಲ್ಲಿ ಮುಟ್ಟಬಾಡ್ಲೆ.
ಎಲ್ಲಿ ಹೊಂಟಿ ನೀನು?
ನೀ ಏನ ಸಡ್ಲ ಸಿಕ್ಕಿ ನನ್ನ
ನಾನು ಎಲ್ಲಿ ಹೊಂಟಿ ನೀನು?
ಎಲ್ಲಿ ಹೊಂಟಿ ಅಂತೇನಿ.
ಆ ಶೆಡ್ಡಿಗೆ
ಈಗಂತ್ರು ನಿನಗೆ ನೀರು ಸಿಕ್ಕಿಲ್ಲ, ನಡಿ ನಮ್ಮ ಮನಿ ಇಲ್ಲೇ ಐತೆ, ಹಿಂಗ ಹೋಗಾನ.
ಎಲ್ಲಿ
ನನ್ ನಮ್ಮ ಅಪ್ಪ ಜೇನುತುಪ್ಪ ಹಸ್ಕೊಂಬಂದಾನ, ನೀನ್ ಕೊಡ ತುಂಬ್ತಿ ಜೇನುತುಪ್ಪ ತುಂಬ ಕಳಿಸ್ತಾನೆ. ದಿನ ಇಟೀಟ ಇಟೀಟ ಹಿಂಗ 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 ನೆಕ್ಕ್ಯಂತ ಕುಂದ್ರುವಂತೆ ನಿನ್ನ ಕರೆ ಬಣ್ಣ ಬೆಳ್ಳಗರ ಆಕತಿ.
ಕೇಳ ಅಪ್ಪಿ, ನಮಗೆ ಇಟ್ಟಿಟ್ಟು ನೆಕ್ಕಿ ರೂಢಿ ಇಲ್ಲ, ನಮಗ್ ಬೇಕು. ಆಹಾ, ಹಿಂಗ ನೆಕ್ಕೋ ಜಾತಿ ನಮ್ಮದು. ನಾವು ಹಿಂಗ ನೆಕ್ಕೋರಲ್ಲ, ಹಿಂಗ ನೆಕ್ಕೋರ್ ನಾವು.
ನಿಮಗೆ
ನಾವಳೆ ಬನ್ನಿವ,
ಆದ್ರಲ್ಲೇನು
ದಿನ ನೆಕ್ಕಿ ನೆಕ್ಕಿ ರೂಢ ಐತಿ, ಅದಕ್ಕ ಹಿಂಗ ಅಂತಿ ನೀನು.
ಏನ ಏನದ
ಜೇನುತುಪ್ಪನ ಜೇನುತುಪ್ಪ
ಹಿಂಗ ನನ್ನ ಬಾಯ ಮಣ್ಣಾಗ್ಲ ನಾ ಬೇರೆ ತಿಳ್ಕೊಂಡಿದ್ನಲ್ಲ. ಆದ್ರೂ ನರ್ಸ ನೀ ಏನ ಹೇಳು, ನೀ ನನ್ನ ಕೊಡು ತುಂಬ ಜೇನುತುಪ್ಪ ಹಾಕೋದು ಬೇಡಪ್ಪ. ಯಾಕೆ ಗೊತ್ತನು, ನನ್ನ ಕೊಣ ಎಲ್ಲ ಜಿಗುಡ್ ಜಿಗುಡ್ ಆಗ್ಬಿಡುತ್ತೆ. ಇಕ್ಕಟ್ ನಾಲ್ಕು ಮಂದಿ ಬಂದು ನೋಡ್ಬೇಕು, ನನ್ನ ಕೂಡ ಎಲ್ಲ ಜಿಗುಡ್ ಜಿಗುಡ್ ಆಗ್ಬೇಕು, ಆ ನಾಲ್ಕು ಮಂದಿ ಪಬ್ಲಿಕ್ ಮಾಡ್ಬೇಕು. ಅಯ್ಯಯ್ಯೋ ಸುಂದ್ರಿ ಕೊಡ ಜಿಗುಡ್ ಜಿಗುಡ್, ಅಯ್ಯಯ್ಯೋ ಸುಂದ್ರಿ ಕೊಡ ಜಿಗುಡ್ ಜಿಗುಡ್. ಇದೆಲ್ಲ ಯಾರು ಬೇಕ್ಲೆ? ಮಂದೆಲ್ಲ ಹಿಂಗೆಲ್ಲ ಮಾತಾಡ್ತಾರೆ. ಹಿಂಗೆಲ್ಲ ಆಗೋದು ಬೇಡ ಅಂದ್ರೆ ನಾನ್ ನಿಮ್ಮ ಮನೆಗೆ ಬರ್ತೀನಿ. ನಿಮ್ಮ ಮನೆಗೆ ಬಂದಾಗ ಪ್ರೀತಿಯಿಂದ ನನ್ನ ಬಾಯಾಗ ನಿಂದ ಹಾಕಿ ಕಳಸ ಜೇನ್ ತುಪ್ಪನ.
ಏನ?
ಬ್ಯಾಡ ಬಿಡಿ, ಇವತ್ತು ವ್ಯಾಲೆನ್ಸ್ ಐತೆ ಮಾಮ, ಮತ್ ನನ್ನ ಮನಸ್ಸು ಎತ್ತಗರ ಜಗತ್ ನಾನು ಜೇನ್ ತುಪ್ಪ ಹಾಕಿ ಕಳಸ ಅಂದೆ. ಈಗ ನಾ ಬರ್ಲಿ ಹಂಗಂದ್ರೆ
ಏ ಬ್ಯಾಡ್ ತಡಿ
ನಾವಳೆ ಬನ್ನಿವ.
ಅದಂತೂ ನಾನು ಸುಮ್ಮ ತಣ್ಣ ಕಬ್ನ್ಯಾಗಿದ್ದೆ.
ಬ್ಯಾಡ್ ತಡಿ, ಬ್ಯಾಡ್ ಬ್ಯಾಡ್ ಬ್ಯಾಡ. ನಮ್ಗ ನಮ್ಮ ಆಕಳ ಹಾಲು ಹಿಂಡೇತನ, ಗಟ್ಟಿಯನ್ ಹಾಲು ತುಂಬ್ಯಾರ ಕಳಿಸ್ತಾನ ನಡಿ.
ಹ್ಮ್ ಬ್ಯಾಡ ನರ್ಸ್.
ಏ ನೀ ಹಿಂಗ ಲಂಗ ಎತ್ತಬೇಡ, ನೀ ಹಿಂಗ ಲಂಗ ಎತ್ತಿದ ಕೂಡ್ಲೆ ನಮ್ದು ಹಂಗ ಹಿಂಗ ಹಿಂಗ ಹಿಡಿದು ಹಿಂಗ ಜಗ್ಗಿದಂಗ ಆಕತ್ ನೋಡು.
ಅಯ್ಯೋ ಹಿಂಗ ಜಗ್ಗಿದಂಗ ಆಗತ್ತ ನಿಂದ. ಹಿಂಗ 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 ಉರುಪ್ ಎದ್ದಂಗ ಹೇಳಂಗ ಎದ್ದೇಳಂಗಿಲ್ಲ ನಿಂದ. ಅದಿರ್ಲಿ, ನಿನಗ ಹಂಗ ಯಾಕೆ ಆಗತ್ಲೆ
ನೀ ಹಿಂಗ ಲಂಗ ಎತ್ತಿದ ಕೂಡ್ಲೆ ನಮ್ದು ಹಂಗ ಹಿಂಗ ಹಿಂಗ ಎದ್ದು ನಿಂದ್ರ ಬಿಟ್ಟತಿ
ನೋಡ. ಮತ್ತ ಎದ್ ನಿಂದ್ರ ಮುಂದೆ ಮತ್ತೆ ಯಾರ ಕೈ ಸಿಕ್ಕ್ರ ಮುರ್ಕೊಂಡು ಹಾದಿನ ನಿಂದ. ಹಾ ಹುಷಾರಿರು. ಹೌದನ ನರ್ಶ? ನರ್ಶ ನಿಂದ ಎದ್ ನಿಂದಿರ್ತತೆ ಏನದು?
ನಿನ್ನವನು ನೀ ಏನ್
ಹೇಳ ಹೇಳ್ಬೇಕು ನೀನ್ ನಂಗೆ ತಿಳಿಸಿ, ಇಲ್ಲ ನಾ ಬಿಡುದಿಲ್ಲ.
ನೀ ತಡಿ ತಡಿ ತಿಳಿಸೇ ಹೇಳ್ತಾನಿ, ನ ತಡಿ ಹೇಳ್ತಾನ ತಡಿ, ಸಮಾಧಾನ ಮಾಡು ಒಂದೀಟ.
ಹಾ ಹೇಳ.
ನೀ ಹಿಂಗ ಲಂಗ ಎತ್ತಿದ ಕೂಡ್ಲೆ ನಮ್ದು ಹಂಗ ತಲೆಯಾಗಿನ್ ತಲೆಯಾಗಿಂದ ಮುಳ್ಳು ಎದ್ದು ನಿಂದಿರ್ತತಿ ಅಂದೆ.
ಹ್ಮ್
ನೀ ಏನ್ ತಿಳ್ಕೊಂಡಿದ್ದಿ?
ತಲ್ಯಾಗ ಮಳ್ಳಿರ್ತಂತ ನಾ ಕೇಳಿದ್ದೆ, ಇದ್ಯಾವ್ದಿದು ಮುಳ್ಳು? ಯಾಕ ನಿನಗರ ಗೊತ್ತೈತೆ ನೀನು?
ತಲೆಯಾಗಿರ್ಬಾರ್ದು ಮುಳ್ಳು ಇರ್ಬೋದು.
ನಮ್ಮ ಮುಳ್ಳು ಇಳಿಬೇಕಾದ್ರ ನಿಂದು ನಿಂದು ಕೊಡ ಒಂದು ಸಲ ಹಿಂಗ ಬಾರ್ಸಿ ನೋಡಿದ ಮ್ಯಾಲ ನಮ್ಮ ತಲೆಯಾಗಿನ ಮುಳ್ಳು ಇಳಿತದ ನೋಡ.
ಆಯ್ತಾಳ. ಹ್ಮ್ ಏನ್ ನಂದೇನು ಏನ್ ಹ್ಮ್ ಇವ ಬರೇ ಉಲ್ಟಾನ ಬರ್ತಾನಪ್ಪ. ಲೇ ಬಾರಸ್ಬೇಕಾದ್ರೆ ಸೈಡ್ ನಿಂತ ಬಾರಸ್ತಾರನು?
ಬೇಸದವನ್ರಿ?
ಏಸ್ ಬೇಕು ನಿನಗ? ಏಸ್ ಬೇಕು ಹೇಳ, ಒಳಗಿಟ್ಟಿನಿ ಕೇಳ.
ಇದು ಸಾಲಲ್ಲ, ಇದು ಸಾಲಲ್ಲ.
ಬಾರಿಸ್ಬೇಕಾದ್ರೆ ಯಾವಾಗ್ಲೂ ಸ್ಟೇಟ್ ನಿಂತ ಬಾರಿಸ್ಬೇಕು. ಸೈಡ್ ನಿಂತ ಬಾರಿಸಿದ್ನೆ, ಹಿಂದ್ ನಿಂತ ಬಾರಿಸಿದ್ನೆ,
ನಮಗ್ ಯಾವಾಗಿದ್ರೆ ಹಿಂಗ ಬಾರ್ಸಿರುಡ ನೋಡು.
ಅದಕ್ಕ ಹಿಂಗಾಗಿ ಎಡಪತ್ ನಾಯಿ ಆದಂಗ.
ಏ
ಅಷ್ಟಕ್ಕೂ ನೀ ಏನು ಬಾರಿಸ್ತಾವಲ್ಲ?
ನಿಂದು ಕೊಡ.
ಅಲ್ಲಿ ಇಟ್ಟಿನಿ ನೋಡ ಸೈಡ್.
ಏ ಅದ್ ಬೇಡ, ನಿಂದು ಕೊಡ ಬೇಕು.
ಹಾ ಅದ ನಂದ, ಅದ ನಮ್ಮ ಅಕ್ಕಂದಲ್ಲಿ ನಂದ, ಅದನ್ನ ಬಾರಿಸ್ನಿ.
ಹಾ ಬಾರಸ್ಲೇನ?
ಹಾ ಬಾರಿಸಿ, ಯಾರು ಬೇಡ ಅಂತಾರ?
ನಾ ಬಾರ್ಸಿದಂಗ ಹಿಂಗ ಮುರಿಬೇಕ.
ಹ್ಮ್
ನಾ ಬಾರ್ಸಾಕ್ ಶುರು ಮಾಡ್ತಾನ ನೋಡೀಗ.
ನಾ ನಂದೇನು ಮುರಿಬೇಕ್ಲೆ? ನಂದೇನು ಮುರಿಬೇಕು?
ಹಿಂಗ ಹಿಂಗ ಕೊಡ ಹಿಂಗ ಮುರಿಬೇಕ, ನಾ ಹಂಗ ಹಿಂಗ ಹೊಡಿತೇನೆ.
ಹಿಂಗ ಮುರಿಬೇಕು, ಅವ ಹಂಗ ಹೊಡಿತಾನ. ಚಾಲು ಮಾಡ.
ತಬಲಾ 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 ತಬ್ಕೋ ಬಾರೆ ತಬಲಾ,
ಡೋಲು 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 ನಿನದೆಂಥ ಗೋಳು ಡೋಲು,
ಚಂಬಾ ಬೇಡವೇ ತಬಲಾ ತಬಲಾ ಪ್ರೇಮದ ಚಪಲ ಎಲ್ಲ,
ಮಳ್ಳ ನೀನು ಡೋಲು ಡೋಲು ಪ್ರೀತಿಯ ನೆಪ ಎಲ್ಲ,
ಪ್ರೀತಿಯ ಮುಂದೆ ಸೋಲು ಎಲ್ಲ.
ಪ್ರೀತಿಯ ಹಿಂದೆ ಗೋಳು ಎಲ್ಲ.
ನೈನ್ಟೀನ್ ಫೋರ್ಟಿ ಟು ಮಾಡೆಲ್ ಹಂಗೆ ಆಡಬೇಡವೇ ತಬಲಾ, ಟ್ರಬಲ್ ಮಾಡದೆ ಬೇಗ ಬಂದು ತಬ್ಕೋ ಬಾರೆ ತಬಲಾ.
ಒಂದು ಒಂದೊಂದೇ ಜೀವ ಪ್ರೀತಿಲಿ ಎರಡು ಜೀವ ಒಂದೇನೆ ತಬಲಾ. ಎರಡು ಎರಡಿಪ್ಪತ್ತೆರಡು ಪ್ರೀತ್ಸೋಕೆ ಎರಡು ಮಕ್ಕಳು ಸಾಕು ಕಣೆ ತಬಲಾ.
ನೂರಾರು ಗ್ರಂಥಗಳಲ್ಲಿ ಪ್ರೇಮ ಇರದ ಹಾಡಿಲ್ಲ, ನೂರೆಂಟು ದೇವರು ಇದ್ದರು ಪ್ರೀತಿಸದೇ ಇರೋ ದೇವರಿಲ್ಲ.
ಮೂರ್ಮೂರು ಮೂವತ್ಮೂರು ನಮ್ಮ ಊರು, ನಮ್ಮ ಊರ ಮುಂದೆ ಇಲ್ಲ ಯಾವ ಊರು. ತಬಲಾ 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 ತಬ್ಕೋ ಬಾರೆ ತಬಲಾ.
ಡೋಲು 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 ನಿನದೆಂಥ ಗೋಳು ಡೋಲು. ಆರು ಆರವತ್ತಾರು ಈ ಪ್ರೀತಿನ ಅರಿಯದೆ ಇರೋರು ಯಾರು ಡೋಲು. ಏಳು ಏಳೆಪ್ಪತ್ತೇಳು ಈ ಪ್ರೀತಿನೇ ಏಳು ಜನ್ಮದ ಋಣ ಡೋಲು.
ನೂರಾರು.
ಬಾಯ್, ನೀ ಬರಗೆಟ್ಟೇನ್ಲಿ?
ಹಾ ಇಲ್ಲ ಯವ್ವ.
ಬರಗೆಟ್ಟೇನು? ಏನು ಎಲ್ಲಿ ಪಕ್ಕದಲ್ಲ ಮುಡ್ತಾನ?
ಏ ಇನ್ನು ನಾ ಬೆರ್ಗೆಟ್ಟಿಲ್ಲ, ಆಗಲೇ ಬಂದ್ ಹೋದ್ ನೋಡ, ಆಗಲೇ ಬಂದ್ ಹೋದ್ ನೋಡ.
ಆ ಯಾರವ? ನಮ್ಮ ಮಾಮ.
ಆ ಅವನ್ ತೀರಾ ಬರ್ಗೆಟ್ಟ ನೋಡ. ಯಾಕಾರ ಬರ್ಬಾರ್ದು ಬಂದ ಅಂದ್ರ ನಿಂದು ಇಳದು ಬಿಡ್ತದ ನೋಡ.
ಹಾ, ಏನ
ಬ್ಯಾವ್ರ ಬ್ಯಾವ್ರ ನೀ ಏನ್ ತಿಳಿದಿದ್ದೆ
ಹೌದನ? ನಾ ಯಾಕೆ ಸುಮ್ಮ ಹೋಲಿ, ನಾನು ಒಂದೆಲ್ಲ ಇಳಿಸಿ ಹೊಕ್ಕಿನಂತ.
ಏನ್?
ಅದ ಬೆವ್ರು ಬೆವ್ರು.
ಹಾ ಹಾ ಆಗದಕ್ಕಂದೆ.
ನರಸ್ಯ, ನಾ ಬಂದ ಭಾಳ ಹೊತ್ತದ, ನಾ ಮನೆಗೆ ಹೋಗ್ಬರ್ಲೆ.
ಹಾ ಸರಿ ತಗ, ಹೋಗ್ಬರೋಣ, ಟಾಟಾ.
ಟಾಟಾ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ, ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ.
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ.
ಏ ಹುಡುಗ ಎಲ್ಲ ಸಿಗತೆ ನಿನ್ನ ಜೋಡಿ ಮಾತಾಡುವುದೈತಿ, ಏ ಹುಡುಗ ಎಲ್ಲಿ ಸಿಗತೆ ನಿನ್ನ ಜೋಡಿ ಮಾತಾಡುವುದೈತಿ.
ಎಲ್ಲಿ ಹೊಂಟಿ ಅಷ್ಟು ಅರ್ಜೆಂಟಿಲೇ?
ಮನೆಗೆ ಹನ್ನೆರಡಾತ್ ಮಾಮ, ನಮ್ಮ ಮಾಮ ನಮ್ಮ ಮಾಮ ಪ್ರಪೋಸ್ ಮಾಡಬೇಕಂದು.
ತಡಿ, ನಾ ನಾ ಒಂದು ಒಗಿತೇನೆ ತಡಿ, ನಾ ಒಂದು ಒಗಿತೇನಿ.
ಹಾ ಹೇಳ,
ನಾಚಬೇಡ ನಾರಿ
ಏನು ಹೊಸದ್ ಹೇಳಕತ್ತ ನೋಡ.
ನನ್ನ ಮಾವ ಬಂದೇನ.
ಹಾ
ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನ ಬೇಡತಿ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಏನ ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಇದನ್ನ ಹೇಳಕ್ ಕರ್ದೆ ನನಗ.
ಅದ್ರಾಗ ಇರೋದು ನಾಚಬೇಡ.
ಏನೈತಿ ಇದ್ರಾಗ? ಎಲ್ಲ ಹಳೇದಾಗೈತಿದೆಲ್ಲ. ಬಾಬಾ ಹೋಗೋಣ ಬಾ ಮನೆಗೆ ಇಬ್ರು ಸೇರಿ.